ನಮಸ್ಕಾರ ಎಲ್ಲರಿಗೂ. IPL 2026ಕ್ಕೆ ರಸಲ್ ವಿದಾಯ. IPL ಸೀಸನ್ಗೆ ಈಗ ರಸಲ್ ಅವರು ಗುಡ್ ಬೈ ಹೇಳಿದ್ದಾರೆ. ತನ್ನ ಅಫಿಷಿಯಲ್ ಅಕೌಂಟ್ನಲ್ಲಿ ರಸಲ್ ಅವರು, ಇನ್ನು ಮುಂದೆ ನಾನು IPLಗೆ KKR ಪರ ಆಡೋದಿಲ್ಲ. ರಸಲ್ ಅವರನ್ನ KKR ತಂಡ ರಿಲೀಸ್ ಮಾಡುತ್ತಿದ್ದಂತೆ ಇದೀಗ ರಸಲ್ ಅವರು, ನಾನು ಈ ಬಾರಿ KKR ತಂಡಕ್ಕೆ ಆಡೋದಿಲ್ಲ, ಹೀಗಾಗಿ IPLಗೆ ನಾನು ವಿದಾಯ ಹೇಳಿ ಹೊಸ ಚಾಪ್ಟರ್ನೊಂದಿಗೆ ಮುಂದೆ KKR ತಂಡಕ್ಕೆ ಹೆಡ್ ಕೋಚ್ ಆಗಿ ಬರ್ತೀನಿ ಅಂತ ಕೂಡ ಹೇಳಿದ್ರು. KKR ತಂಡಕ್ಕೆ ಅಪಾರ ಅನುಭವವನ್ನು ಕೂಡ ಇವರು ಧಾರೆ ಎರೆದಿದ್ರು. KKR ಎರಡು ಬಾರಿ ಚಾಂಪಿಯನ್ ಆಗುವಲ್ಲಿ ರಸಲ್ ಅವರ ಪಾತ್ರ ಕೂಡ ತುಂಬಾ ಮುಖ್ಯ ಇತ್ತು. ಬಟ್ ರಸಲ್ ಒಂಥರ KKR ತಂಡಕ್ಕೆ ಬಿಗ್ ಹಿಟ್ಟರ್ ಆಗಿ ಸುಮಾರು ವರ್ಷ ಕೆಲಸ ಮಾಡಿದ್ದಾರೆ. IPL ನಲ್ಲಿ ರಸಲ್ ಅವರ ರೆಕಾರ್ಡ್ ನೋಡ್ತಾ ಹೋಯಿತು ಅಂದ್ರೆ ನೋಡಬಹುದು, 139 IPL ಪಂದ್ಯಗಳಿಂದ 2651 ರನ್ ಗಳಿಸಿರುವ Andre Russell ಅವರು 174ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದು, 12 ಅರ್ಧಶತಕ ಜೊತೆಗೆ 223 ಸಿಕ್ಸ್ ಜೊತೆಗೆ 123 ವಿಕೆಟ್ ಕೂಡ ಪಡೆದಿದ್ದಾರೆ. 16 ಬಾರಿ ಇವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ಕೂಡ ಪಡೆದುಕೊಂಡ್ರು. ಬಟ್ ಇದು ಏನಪ್ಪ ಅಂದ್ರೆ Andre Russell ಅವರು ಸಿಕ್ಸರ್ಗೆ IPL ಅಲ್ಲಿ ಖ್ಯಾತಿಯಾಗಿದ್ರು. ಬಟ್ ಇನ್ನು ಮುಂದೆ KKR ತಂಡಕ್ಕೆ ನಾನು ಆಡೋದಿಲ್ಲ, KKR ಹಾಗೆ ಫ್ಯಾನ್ಸು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ ಅಂತ KKRಗೆ ರಸಲ್ ಅವರ ಹೇಳಿದ ಮಾತುಗಳಿವು. ಬಟ್ ಇದು ಏನಪ್ಪಾ ಅಂದ್ರೆ KKR ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಬಟ್ IPLಗೆ ಇವರು ಆಕ್ಷನ್ಗೆ ಬರ್ತಾರಂತ ಸುಮಾರು ಸುದ್ದಿ ಕೂಡ. ಆದ್ರೆ ಇಲ್ಲಿ ರಸಲ್ ಅವರು ನಾನು ಬರೋದಿಲ್ಲ IPLಗೆ, KKR ನನ್ನ ನೆಚ್ಚಿನ ಫ್ರಾಂಚೈಸಿ ಅಂತ ಕೂಡ ಹೇಳಿದ್ರು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.